ಸ್ಟೋರಿನ ಶುರು ಮಾಡೋಕ್ಕಿಂತ ಮುಂಚೆ ನಾನು ನಿಮಗೊಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ಇವತ್ತಿಗೆ ಕೇವಲ 1.5 ತಿಂಗಳಾಗಿದೆ ಅಷ್ಟೇ. ಆದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಬೇಕಾದ ವಾಚ್ ಟೈಮ್ ಕಂಪ್ಲೀಟ್ ಆಗಿದೆ. ಆದರೆ ಸಬ್ಸ್ಕ್ರೈಬರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ಥರದ ಹಾರರ್, ಮಿಸ್ಟೀರಿಯಸ್ ಹಾಗೂ ಹಿಸ್ಟೋರಿಕಲ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತಡ ಮಾಡೋದು ಬೇಡ, ನಮ್ಮ ಸ್ಟೋರಿನ ಶುರು ಮಾಡೋಣ. ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವೊಂದು ಸ್ಕೂಲಿಗೆ ಹೋಗ್ತಾ ಇದ್ದೀರಾ ಅಂತ. ಆ ಸಮಯದಲ್ಲಿ ಅಲ್ಲಿ ನಿಮ್ಮ ಪಕ್ಕದಿಂದ ಏನೋ ಒಂದು ಈ ಥರ ಪಾಸ್ ಆಗುತ್ತೆ. ನಂತರ ನೀವು ಸುತ್ತಮುತ್ತ ತಿರುಗಿ ನೋಡಿದ್ರೆ ಅಲ್ಲಿ ಏನೂ ಇರಲ್ಲ. ಆದರೆ ನಿಮ್ಮ ಹತ್ತಿರದಿಂದ ಪಾಸಾಗಿದ್ದು ಮನುಷ್ಯರಂತೂ ಖಂಡಿತ ಅಲ್ಲ. ಹಾಗಾದರೆ ಅದೇನಾಗಿತ್ತು? ಸೊ ಇದೇ ಥರದ ಭಯಾನಕ ವಿಷಯಗಳು ನಡೆಯುವ ಒಂದು ಸ್ಥಳ ನಮ್ಮ ಭಾರತ ದೇಶದಲ್ಲಿದೆ. ಅದು ಬೇರೆ ಯಾವುದೂ ಅಲ್ಲ, ಆ ಸ್ಥಳ ನಮ್ಮ ಭಾರತ ದೇಶದಲ್ಲಿರುವ ಟಾಪ್ ಹಾಂಟೆಡ್ ಸ್ಕೂಲ್ಗಳಲ್ಲಿ ನಂಬರ್ 1 ಸ್ಥಾನವನ್ನು ಪಡೆದುಕೊಂಡ ಪಶ್ಚಿಮ ಬಂಗಾಳದ ಡೌ ಹಿಲ್ಸ್ನಲ್ಲಿರುವ ವಿಕ್ಟೋರಿಯಾ ಬಾಯ್ಸ್ ಸ್ಕೂಲ್. ಸೊ ಇಲ್ಲಿ ಕಾಣ್ತಿದೆಯಲ್ಲ, ಇದೇ ಆ ಸ್ಕೂಲ್. ಸೊ ಫ್ರೆಂಡ್ಸ್, ಈ ಸ್ಕೂಲನ್ನು ಕಟ್ಟಿ ಇಲ್ಲಿಗೆ ಬರೋಬ್ಬರಿ 150 ವರ್ಷವಾಗಿದೆ. ಇದನ್ನು 150 ವರ್ಷ ಹಿಂದೆ ಕಟ್ಟಿದರೂ ಕೂಡ ಇದರ ಇತಿಹಾಸ ತುಂಬ ಭಯಾನಕವಾಗಿದೆ. ಆದರೆ ಇವತ್ತಿಗೂ ಕೂಡ ರಾತ್ರಿ ಹೊತ್ತು ಜನರು ಆ ಸ್ಕೂಲಿಗೆ ಹೋಗುವುದನ್ನು ನಿಷೇಧಿಸಲಾಗಿದೆ ಹಾಗೂ ಇದು ಕಾನೂನು ಬಾಹಿರ. ಅದನ್ನು ಮೀರಿ ಯಾರಾದರೂ ರಾತ್ರಿ ಈ ಸ್ಕೂಲಿಗೆ ಹೋದರೆ ಅಂಥವರ ಮೇಲೆ ಸ್ಕೂಲ್ನ ಆಡಳಿತ ಮಂಡಳಿ ಏನಿರ್ತಾರೆ, ಇವರು ಕೇಸ್ ಮಾಡಿ ಕಠಿಣ ಕ್ರಮವನ್ನು ಕೈಗೊಳ್ತಾರೆ. ನೀವು ಬೇಕಾದರೆ ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡಿ, ನಮ್ಮ ದೇಶದ ನಂಬರ್ 1 ಹಾಂಟೆಡ್ ಸ್ಕೂಲ್ ಯಾವುದು ಅಂತ. ಆವಾಗ ಇದೇ ಸ್ಕೂಲ್ ಹೆಸರು ಬರುತ್ತೆ. ಹಾಗೂ ರಾತ್ರಿ ಹೊತ್ತು ಜನರು ಆ ಸ್ಕೂಲ್ನ ಹತ್ತಿರ ಹೋಗುವುದನ್ನು ನಿಷೇಧ ಮಾಡಲು ಕಾರಣ ಕೇವಲ ಸ್ಕೂಲಿನ ಸೇಫ್ಟಿಗೆ ಮಾತ್ರ ಅಲ್ಲ, ಬದಲಾಗಿ ಅಲ್ಲಿಗೆ ಹೋಗುವ ಜನರ ಸೇಫ್ಟಿಗೂ ಕೂಡ. ಹಾಗಾದರೆ ಇದು ಯಾಕೆ ಅಂತ ನಿಮಗೆ ಈ ಸ್ಟೋರಿನ ಕೇಳ್ತಾ ಕೇಳ್ತಾ ಮುಂದೆ ಅರ್ಥ ಆಗುತ್ತೆ. ಅದು ಇವತ್ತಿನಿಂದ ಕೆಲವು ವರ್ಷಗಳ ಹಿಂದೆ ನಡೆದ ಒಂದು ನೈಜ ಘಟನೆ. ಅದು 2001ನೇ ಇಸವಿ. ಡೋ ಹಿಲ್ ಸ್ಟೇಷನ್. ಈ ಪ್ರದೇಶ ಎಷ್ಟು ಸುಂದರವಾಗಿದೆ ಅಂದರೆ ಆ ಪ್ರದೇಶದ ಸೊಬಗು ಎಂತಹ ಮನುಷ್ಯನ ಬೇಕಾದರೂ ಅಟ್ರಾಕ್ಟ್ ಮಾಡುತ್ತೆ. ಅಂತಹ ಸ್ಥಳ ಈ ಡೌನ್ ಹಿಲ್ ಸ್ಟೇಷನ್. ಅದರ ಜೊತೆ ಜೊತೆಗೆ ಈ ಡೌನ್ ಹಿಲ್ ಸ್ಟೇಷನ್ನ ಹಿಂದಿನ ಕಪ್ಪು ಕತೆ ತುಂಬ ಭಯಾನಕವಾಗಿದೆ. ಇವತ್ತಿನ ಈ ಸ್ಟೋರಿಯ ಮುಖ್ಯ ಪಾತ್ರ ಈ ಪೃಥ್ವಿ ಎಂಬವನದು. ಈತ ಎಲ್ಲಿಂದ ಬಂದ ಗೊತ್ತಿಲ್ಲ, ಆದರೆ ಈ ವ್ಯಕ್ತಿ ಡೌನ್ ಹಿಲ್ ಸ್ಟೇಷನ್ಗೆ ಹೊಸಬ. ಈತ ಈ ಡೌ ಹಿಲ್ ಸ್ಟೇಷನ್ನ ಒಂದು ಸ್ಕೂಲಿಗೆ ಕೆಲಸ ಕೇಳ್ಕೊಂಡು ಬಂದಿರ್ತಾನೆ. ಹಾಗೆ ಇವನಿಗೆ ಆ ಸ್ಕೂಲಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಸಿಗುತ್ತೆ. ಈ ಸ್ಕೂಲ್ ಬೇರೆ ಯಾವ ಸ್ಕೂಲು ಆಗಿರಲಿಲ್ಲ, ಅದೇ ವಿಕ್ಟೋರಿಯಾ ಬಾಯ್ಸ್ ಸ್ಕೂಲ್ ಆಗಿತ್ತು. ಇಲ್ಲಿ ಸ್ಕೂಲ್ನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸಕ್ಕೆ ಸೇರಿಕೊಂಡ ಪೃಥ್ವಿಗೆ ಈ ಸ್ಕೂಲ್ನಲ್ಲಿ ಮಾಮೂಲಿ ಸೆಕ್ಯೂರಿಟಿ ಗಾರ್ಡ್ನ ಕೆಲಸ ಏನಿರುತ್ತೆ, ಸ್ಕೂಲ್ನ ಕಾಯೋದು ಹಾಗೂ ಸ್ಕೂಲ್ನ ಕರೆಕ್ಟಾಗಿ ಪರಿಶೀಲಿಸೋದು ಹಾಗೂ ಸ್ಕೂಲ್ನ ಮಕ್ಕಳು ಹಾಗೂ ಟೀಚರ್ಸ್ ಹೋದ್ಮೇಲೆ ಎಲ್ಲ ಲಾಕ್ ಆಗಿದೆಯಾ ಅಂತೆಲ್ಲ ಚೆಕ್ ಮಾಡ್ಕೊಳ್ಳೋದು, ಓವರ್ ಆಲ್ ಸ್ಕೂಲ್ನ ನೋಡ್ಕೊಳ್ಳೋದು. ಸೊ ಇದೇ ಥರ ಇವನು ಡ್ಯೂಟಿಗೆ ಜಾಯ್ನ್ ಆಗಿದ್ದ ದಿವಸ ಸಾಯಂಕಾಲ 4:30ಗೆ ಸ್ಕೂಲ್ ಬಿಡುತ್ತೆ. ಮಕ್ಕಳೆಲ್ಲರೂ ಸ್ಕೂಲ್ನಿಂದ ಮನೆಗೆ ಹೊರಡುತ್ತಾರೆ. ಹಾಗೆ ನಂತರ ಸ್ಕೂಲ್ನ ಟೀಚರ್ಸ್ಗಳು ತಮ್ಮ ಕೆಲಸನೆಲ್ಲ ಮುಗಿಸ್ಕೊಂಡು ಸಂಜೆ 5:30 ಆಗೋಷ್ಟರಲ್ಲಿ ತಮ್ಮ ಮನೆಗೆ ಹೊರಡ್ತಾರೆ. ಇಲ್ಲಿ ಪೃಥ್ವಿ ಒಂದು 6:30 ಗಂಟೆಗೆ ಸ್ಕೂಲ್ನ ಚೆಕ್ ಮಾಡೋಕ್ಕಿಂತ ಒಳಗಡೆ ಹೋಗ್ತಾನೆ. ಆ ಸ್ಕೂಲ್ನ ಫಸ್ಟ್ ಫ್ಲೋರಲ್ಲೆಲ್ಲ ಚೆಕ್ ಮಾಡ್ತಾನೆ. ಮತ್ತೆ ಬಂದು ಸೆಕೆಂಡ್ ಫ್ಲೋರಿಗೆ ಹೋಗ್ತಾನೆ. ಆದ್ರೆ ಸೆಕೆಂಡ್ ಫ್ಲೋರಿಗೆ ಹೋದ ಪೃಥ್ವಿಗೆ ಏನೋ ಒಂಥರ ಮನಸ್ಸಿಗೆ ಕಳವಳ, ಏನೋ ಒಂದು ಇದೆ ಇಲ್ಲಿ ಅನಿಸ್ತಾ ಇರುತ್ತೆ. ಆಗ ಸೆಕೆಂಡ್ ಫ್ಲೋರ್ನ ಒಂದು ಕ್ಲಾಸ್ ರೂಮ್ನಿಂದ ಏನೋ ಶಬ್ದ ಬರ್ತಿರುತ್ತೆ. ಏನ್ ಶಬ್ದ ಅಂತ ಕ್ಲಾಸ್ ರೂಮಿಗೆ ಹೋಗಿ ನೋಡಿದ ಪೃಥ್ವಿಗೆ ಅಲ್ಲಿ ಫ್ಯಾನ್ ಆನ್ ಆಗಿರುತ್ತೆ. ಯಾರೋ ಮಕ್ಕಳು ಅಥವಾ ಟೀಚರ್ಸು ಫ್ಯಾನ್ ಆನ್ ಮಾಡಿ ಆಫ್ ಮಾಡೋದು ಮರ್ತೋಗಿದ್ದಾರೆ ಅಂತ ಅವನು ಫ್ಯಾನ್ನ ಆಫ್ ಮಾಡ್ತಾನೆ. ಆದರೆ ಅದೇ ಸಮಯಕ್ಕೆ ಆ ಫ್ಲೋರಿನ ಕಾರಿಡಾರಲ್ಲಿ ಯಾರೋ ಒಂದು ಮಗು ನಗಾಡ್ಕೊಂಡು ಓಡೋ ಥರ ಅನ್ಸುತ್ತೆ ಅವನಿಗೆ. ನಗಾಡೋ ಶಬ್ದ ಬರ್ತಾ ಇರುತ್ತೆ. ಇವನು ಹೊರಗಡೆ ಹೋಗಿ ನೋಡಿದ್ರೆ ಅಲ್ಲಿ ಯಾರೂ ಇರೋದಿಲ್ಲ. ಯಾರೋ ಮಕ್ಕಳೇನೋ ಏನೋ ಮರ್ತೋಗಿರ್ಬೇಕು, ತಗೊಂಡೋಗಕ್ಕೆ ಬಂದಿರ್ತಾರೆ ಅಂತ ಇವನು ಸುಮ್ಮನೆ ಆಗ್ತಾನೆ. ಮತ್ತೆ ಅದೇ ನಗುವ ಶಬ್ದ ಅವನಿಗೆ ಕೇಳಿಸುತ್ತೆ. ನಂತರ ಇವನು ಆ ಶಬ್ದ ಎಲ್ಲಿಂದ ಬರ್ತಿದೆ ಅಂತ ಚೆಕ್ ಮಾಡೋಕೆ ಅಂತ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಹಾಗೂ ಇವನು ಜೋರಾಗಿ ಹೇಳ್ತಾನೆ, ಯಾರಾದರೂ ಇದ್ದೀರಲ್ಲಿ, ನಿಮಗೇನಾದ್ರೂ ಸಹಾಯ ಬೇಕಾದ್ರೆ ಕೇಳಿ, ನಾನು ಮಾಡುತ್ತೇನೆ ಅಂತ ಹೇಳ್ತಾನೆ. ನಂತರ ಅದೇ ಸಮಯದಲ್ಲಿ ಕೆಳಗಡೆ ಫ್ಲೋರ್ನಿಂದ ಪೃಥ್ವಿಗೆ ಏನೋ ಶಬ್ದ ಕೇಳಿಸುತ್ತೆ. ಅದು ಏನಂತ ಹೇಳಿದ್ರೆ ಪೃಥ್ವಿ ಪೃಥ್ವಿ ಅಂತ ಯಾರೋ ಕರೀತಿರ್ತಾರೆ. ಪೃಥ್ವಿ ಸ್ಕೂಲಿನ ಗ್ರೌಂಡ್ ಫ್ಲೋರ್ಗೆ ಹೋಗಿ ಹೊರಗಡೆ ಹೋಗ್ತಾನೆ. ಅಲ್ಲಿ ಹೋಗಿ ಯಾರು ಅಂತ ನೋಡಿದ ಪೃಥ್ವಿಗೆ ಅಲ್ಲಿ ಪೃಥ್ವಿಯ ಫ್ರೆಂಡೇ ಇವನ ಕರಿತಿರ್ತಾನೆ. ಈ ಪೃಥ್ವಿಯ ಫ್ರೆಂಡ್ ಏನಿರ್ತಾನೆ, ಇಲ್ಲೇ ಪಕ್ಕದಲ್ಲಿ ಒಂದು ಹೋಮ್ ಸ್ಟೇಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿರ್ತಾನೆ. ಅವನು ಇವನ್ನ ಊಟಕ್ಕೆ ಕರೆಯೋಕೆ ಅಂತ ಬಂದಿರ್ತಾನೆ ಅಷ್ಟೇ. ನಂತರ ಪೃಥ್ವಿ ಅವನ ಜೊತೆ ಹೋಗಿ ಊಟನೆಲ್ಲ ಮುಗಿಸ್ಕೊಂಡು ನಂತರ ಸ್ಕೂಲ್ ಹತ್ರ ಮತ್ತೆ ಬರ್ತಾನೆ. ಅದರ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಹೋದ ಪೃಥ್ವಿಗೆ ಇಲ್ಲಿ ಸ್ಕೂಲ್ನಲ್ಲಿ ನಡೆದ ವಿಚಾರ ಅವನಿಗೆ ಮರ್ತೋಗಿರುತ್ತೆ. ಆದರೆ ನಂತರ ಊಟ ಮುಗಿಸ್ಕೊಂಡು ಸ್ಕೂಲ್ ಹತ್ರ ಬಂದ ಪೃಥ್ವಿಗೆ ಸಡನ್ ಆಗಿ ಆ ವಿಷಯ ಜೊತೆ ಬರುತ್ತೆ. ನಂತರ ಇವನು ಆ ಸ್ಕೂಲ್ನ ಒಳಗಡೆ ಸಾಯಂಕಾಲ ಯಾರಿದಿರ್ಬೋದು, ಯಾರಾದ್ರೂ ಮಕ್ಕಳು ಒಳಗಡೆ ಲಾಕ್ ಆಗ್ಬಿಟ್ಟಿದ್ರೆ ಆಮೇಲೆ ಅವ್ರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ನಾಳೆ ನನ್ನ ಕೆಲಸ ಹೋಗುತ್ತೆ, ನನ್ನ ಮೇಲೆ ಕೇಸ್ ಕೂಡ ಆಗ್ಬೋದು ಅಂತ ಪೃಥ್ವಿ ಸರಿಸುಮಾರು ರಾತ್ರಿ ಒಂದು 9 ಗಂಟೆಗೆ ಆ ಸ್ಕೂಲ್ನ ಹತ್ತಿರ ಬಂದ ಪೃಥ್ವಿ ಆ ಸ್ಕೂಲ್ನ ಒಳಗಡೆ ಹೋಗ್ತಾನೆ. ಫಸ್ಟ್ ಫ್ಲೋರಲ್ಲಿ ಹೋಗ್ತಾನೆ, ಅಲ್ಲೂ ಯಾರಿರಲ್ಲ. ಮತ್ತೆ ಸೆಕೆಂಡ್ ಫ್ಲೋರಿಗೆ ಹೋಗ್ತಾನೆ. ಆದರೆ ಮೊದಲ ಸತಿ ಪೃಥ್ವಿ ಬಂದಾಗ ಅವನಿಗೆ ನಗಾಡೋ ಶಬ್ದ ಕೇಳಿಸಿತ್ತು. ಆದರೆ ಇವಾಗ ಪೃಥ್ವಿಗೆ ಆ ನಗುವ ಶಬ್ದದ ಬದಲಾಗಿ ಅಳುವ ಶಬ್ದ ಕೇಳಿಸುತ್ತೆ. ಇವನು ಎಲ್ಲ ಪೂರ್ತಿ ಸೆಕೆಂಡ್ ಫ್ಲೋರ್ನ ಚೆಕ್ ಮಾಡ್ತಾನೆ, ಆದರೂ ಕೂಡ ಯಾರೂ ಇವನಿಗೆ ಕಾಣಿಸಲ್ಲ. ನಂತರ ಒಂದೇ ಒಂದು ಸ್ಥಳ ಬಾಕಿ ಇರುತ್ತೆ ಚೆಕ್ ಮಾಡೋಕೆ, ಅದು ಬಾಯ್ಸ್ ವಾಶ್ರೂಮ್. ಹಾಗೆ ಬಾಯ್ಸ್ ವಾಶ್ರೂಮ್ ಹತ್ರ ಹೋದ ಪೃಥ್ವಿ ಬಾಯ್ಸ್ ವಾಶ್ರೂಮ್ನ ಬಾಗಿಲನ್ನ ತೆಗಿತಾನೆ. ನಂತರ ಒಳಗಡೆ ನೋಡಿದ ಪೃಥ್ವಿಗೆ ಏನೂ ಕಾಣಿಸಲ್ಲ, ಯಾಕೆಂತ ಹೇಳಿದ್ರೆ ಅಲ್ಲಿ ಯಾರೂ ಇರೋದಿಲ್ಲ. ನಂತರ ಪೃಥ್ವಿಗನ್ಸುತ್ತೆ, ಇದೇನು ನನ್ನ ಭ್ರಮೆನಾ, ಇಲ್ಲ ನನ್ನ ಯಾರೋ ಆಟ ಆಡಿಸ್ತಿದಾರ, ಏನ್ ನಡೀತಿದೆ ನನ್ನ ಜೊತೆ ಅಂತ. ಸರಿ, ಇದೇನೋ ನನ್ನ ಭ್ರಮೆ ಆಗಿರ್ಬೇಕು, ನಾನು ಹೋಗಿ ಮಲ್ಕೊಳ್ತೀನಿ ಅಂತ ಆ ವಾಶ್ರೂಮ್ನ ಬಾಗಿಲು ತೆಗೆದು ಹಂಗೇ ಒಂದು ಸ್ಟೆಪ್ ಮುಂದೆ ಇಡ್ತಾನೆ. ಆಗ ಅವನ ನೇರವಾಗಿ ಮುಂದೆ ಒಬ್ಬ ಬಾಲಕ ನಿಂತಿರ್ತಾನೆ. ಭಯಾನಕವಾದ ವಿಷಯವೇನೆಂದರೆ ಆ ಬಾಲಕನಿಗೆ ತಲೆನೇ ಇರೋದಿಲ್ಲ.
ಇದನ್ನೆಲ್ಲ ನೋಡಿದ ಪೃಥ್ವಿ ಮೂರ್ಛೆ ತಪ್ಪಿ ಅಲ್ಲೇ ಬೀಳ್ತಾನೆ. ನಂತರ ಪೃಥ್ವಿಗೆ ಪ್ರಜ್ಞೆ ಬರೋಷ್ಟರಲ್ಲಿ ಅದಾಗಲೇ ಬೆಳಗಾಗಿರುತ್ತೆ. ಸೊ ಪ್ರಜ್ಞೆ ಬಂದ ಪೃಥ್ವಿ ಭಯದಿಂದ ಸ್ಕೂಲ್ನ ಹೊರಗಡೆ ಬರ್ತಾನೆ. ನಂತರ ಇವನ ಜೊತೆ ನಡೆದ ವಿಷಯವನ್ನೆಲ್ಲ ಸ್ಕೂಲ್ನ ಆಡಳಿತ ಮಂಡಳಿಗೆ ಹೇಳಿರ್ತಾನೆ. ಆದರೆ ಈ ಸ್ಕೂಲ್ನ ಆಡಳಿತ ಮಂಡಳಿಯವರು ಇವನು ಕೆಲಸಕ್ಕೆ ಸೇರುವಾಗಲೇ ಹೇಳಿರ್ತಾರೆ, ನೀನು ಯಾವುದೇ ಕಾರಣಕ್ಕೂ ಅದೇನು ಪರಿಸ್ಥಿತಿ ಬಂದರೂ ಕೂಡ ನೀನು ರಾತ್ರಿ ಸ್ಕೂಲ್ನ ಒಳಗಡೆ ಹೋಗ್ಲೇಬಾರ್ದು, ಸ್ಕೂಲ್ನ ಹೊರಗಡೆ ಗೇಟಿನ ಹತ್ರ ಕೂತು ಮಾತ್ರ ಕೆಲಸ ಮಾಡಿರ್ಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ಈ ವಿಷಯ ಎಲ್ಲ ಆಡಳಿತ ಮಂಡಳಿಗೆ ಗೊತ್ತಿರುತ್ತೆ. ಆದರೆ ಪೃಥ್ವಿಗೆ ಈ ಆಡಳಿತ ಮಂಡಳಿಯವರು ಯಾಕೆ ಹೋಗ್ಬಾರ್ದು ಅಂತ ಹೇಳಿದ್ರು ಅಂತ ಗೊತ್ತಿರಲ್ಲ. ಆಗ ಪೃಥ್ವಿ ಕೇಳ್ತಾನೆ, ಯಾಕೆ ಹೋಗ್ಬಾರ್ದು ರಾತ್ರಿ ಒಳಗಡೆ ಅಂತ. ಆವಾಗ ಆಡಳಿತ ಮಂಡಳಿಯವರು ಹೇಳ್ತಾರೆ, ನೀನು ರಾತ್ರಿ ಏನ್ ನೋಡ್ದೆ ಅದಕ್ಕೋಸ್ಕರನೇ ಅಂತ. ಸೊ ಫ್ರೆಂಡ್ಸ್, ಹೀಗೆ ಆ ಸ್ಕೂಲಿಗೆ ಹಲವಾರು ವರ್ಷಗಳಿಂದ ಕೆಲಸಕ್ಕೆ ಬರುವ ಪ್ಯೂನ್ಗಳು ಹಾಗೂ ಸೆಕ್ಯೂರಿಟಿ ಗಾರ್ಡ್ಗಳು ಕೇವಲ ಒಂದು ತಿಂಗಳಲ್ಲೇ ಕೆಲಸವನ್ನು ಬಿಟ್ಟು ಓಡಿ ಹೋಗುತ್ತಿದ್ದರು. ಕಾರಣ, ಅಲ್ಲಿ ರಾತ್ರಿ ಹೊತ್ತು ಓಡಾಡುವ ಹಾಗೂ ಕಿರ್ಚಾಡುವ ಆ ಬಾಲಕನಿಗೆ ಹೆದರಿ. ಹಾಗಾದರೆ ಈ ಬಾಲಕ ಯಾರು ಹಾಗೂ ಈ ಸ್ಕೂಲ್ನಲ್ಲಿ ಮುಂಚೆ ಏನು ಘಟನೆ ನಡೆದಿತ್ತು? ಈ ತಲೆ ಇಲ್ಲದ ಬಾಲಕನ ಆತ್ಮ ಏನಿದೆ, ಈ ಬಾಲಕ ಇದೇ ಸ್ಕೂಲ್ನಲ್ಲಿ ಕೆಲವು ವರ್ಷಗಳ ಹಿಂದೆ ಓದುತ್ತಿರುತ್ತಾನೆ. ಇವನ ಅಪ್ಪ ಏನಿರ್ತಾನೆ, ಇವನು ಆ ಊರಿನ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ತಾನೆ. ಆದರೆ ಇವನ ಅಪ್ಪನಿಗೆ ಬಿಸ್ನೆಸ್ನಲ್ಲಿ ಕೆಲವು ಶತ್ರುಗಳಿರ್ತಾರೆ. ಆ ಶತ್ರುಗಳು ಏನ್ ಮಾಡ್ತಾರೆ, ಈ ಬಾಲಕನ ಅಪ್ಪ ಏನಿರ್ತಾನೆ, ಇವನು ನಮ್ಮ ಬಿಸ್ನೆಸ್ಗೆ ಅಡ್ಡಿಯಾಗಿದ್ದಾನೆ ಅಂತ ಇವನ್ ಕತೆನ ಮುಗಿಸೋಕೆ ಇವನ್ ವೀಕ್ ಪಾಯಿಂಟ್ನ ಹುಡುಕ್ತಾರೆ. ಮತ್ತೆ ಇತರ ಕಾರಣನೂ ಇರ್ಬೋದು, ಗೊತ್ತಿಲ್ಲ. ನಂತರ ಅವನ ಶತ್ರುಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನೇರವಾಗಿ ಆ ಬಿಸ್ನೆಸ್ ಮ್ಯಾನ್ನ ಮಗ ಓದುತ್ತಿದ್ದ ಇದೇ ವಿಕ್ಟೋರಿಯಾ ಸ್ಕೂಲಿಗೆ ಬಂದು ಅವನ ಮಗನ ತಲೆಯನ್ನ ಕತ್ತರಿಸಾಕ್ತಾರೆ. ನಂತರ ಆ ಬಾಲಕನ ಬಾಡಿನ ಆ ಸ್ಕೂಲ್ನಲ್ಲಿರುವ ಬಾಯ್ಸ್ ವಾಶ್ರೂಮ್ನ ಒಳಗಡೆ ಇಡುತ್ತಾರೆ. ನಂತರ ಆ ಬಾಲಕನ ತಲೆನ ತಗೊಂಡೋಗಿ ಆ ಬಿಸ್ನೆಸ್ ಮ್ಯಾನ್ ಇರ್ತಾನೆ, ಅವನ ಮನೆ ಮುಂದೆ ಎಸ್ಬಿಟ್ಟು ಹೋಗ್ತಾರೆ. ಈ ಕಾರಣಕ್ಕೆ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಆ ಸ್ಕೂಲ್ನಲ್ಲಿ ಆ ಹುಡುಗನ ಆತ್ಮಕ್ಕೆ ಶಾಂತಿ ಸಿಗದೆ ರಾತ್ರಿ ಹೊತ್ತಿನಲ್ಲಿ ಸ್ಕೂಲ್ನ ಗಂಟೆಯ ಶಬ್ದ ಮಾಡುವುದು ಹಾಗೂ ಜೋರ್ ಜೋರಾಗಿ ನಗಾಡುವುದು ಹಾಗೂ ಅಳುವ ಶಬ್ದ ಆ ಊರಿನ ಪಕ್ಕದಲ್ಲಿರುವ ಸ್ಥಳೀಯರಿಗೆ ಕೇಳಿಸಿದೆ ಅಂತೆ. ಹಾಗೂ ಈ ಸ್ಥಳೀಯರು ಹೇಳುವ ಪ್ರಕಾರ ಆ ಹುಡುಗ ತನ್ನ ಕಳೆದು ಹೋದ ತಲೆಯನ್ನು ಹುಡ್ಕೊಂಡು ಆ ಸ್ಕೂಲಿನ ಪಕ್ಕದಲ್ಲಿರುವ ಫಾರೆಸ್ಟ್ನಲ್ಲಿ ಓಡಾಡುತ್ತಿರುವುದನ್ನು ಸ್ಥಳೀಯರು ಕಂಡಿದ್ದಾರಂತೆ. ಅದು ಕೂಡ ತಲೆ ಇಲ್ಲದೆ ಓಡಾಡುತ್ತಿರುವುದನ್ನು. ಇದನ್ನೆಲ್ಲ ತಿಳಿದ ಸ್ಥಳೀಯ ಜನಗಳು ರಾತ್ರಿ ಹೊತ್ತು ಆ ಸ್ಕೂಲ್ನ ಹತ್ತಿರ ಹೋಗೋಕೆ ತುಂಬಾ ಭಯ ಪಡ್ತಾರೆ. ಸೊ ಈ ಸ್ಕೂಲ್ ಏನಿದೆ, ಇದು ನಮ್ಮ ದೇಶದ ನಂಬರ್ 1 ಹಾಂಟೆಡ್ ಸ್ಕೂಲ್ ಆಗಿದೆ ಎಂಬ ಹಲವಾರು ಆರ್ಟಿಕಲ್ಸ್ಗಳು ನನಗೆ ಈ ಗೂಗಲಲ್ಲಿ ಸಿಕ್ಕಿದೆ. ನೀವು ಬೇಕಾದರೆ ಸರ್ಚ್ ಮಾಡಿ ಚೆಕ್ ಮಾಡಿ ನೋಡ್ಬೋದು. ಹಾಗೂ ಯೂಟ್ಯೂಬ್ನಲ್ಲಿ ಈ ಸ್ಕೂಲ್ನ ಹೆಸರನ್ನು ಸರ್ಚ್ ಮಾಡಿದರೆ ಹಲವಾರು ಜನಗಳ ಸ್ಟೋರಿ ಬರುತ್ತೆ. ಆದರೆ ಎಲ್ಲ ಸ್ಟೋರಿಯಲ್ಲಿ ಇರುವ ಒಂದು ಕಾಮನ್ ವಿಷಯವೇನೆಂದರೆ ಅದು ಇದೇ ತಲೆ ಇಲ್ಲದ ಹುಡುಗ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋದ ನೈಜ ಸ್ಟೋರಿ. ಸೊ ಇವತ್ತಿನ ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ರೆಡ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಾನು ನಿಮ್ಮ Pradeep, signing off from Moorane Kannu.